Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ಶೇಂಗಾ ಚಟ್ನಿ ಪುಡಿ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಟೇಸ್ಟಿಯಾಗಿರುತ್ತೆ. ಇದು ರೊಟ್ಟಿ, ದೋಸೆ, ಚಪಾತಿ, ಇಡ್ಲಿ ಜೊತೆ ಎಲ್ಲ ಒಳ್ಳೆ ಕಾಂಬಿನೇಷನು. ಚಟ್ನಿ ಇಲ್ಲದೆ ಇರುವಾಗ, ಸಾಂಬಾರು ಇಲ್ಲದೆ ಇರುವಾಗ ಬಿಸಿ ಬಳಸ್ಕೋಬೋದು ಇದನ್ನು. ಒಂದು ವರ್ಷ ಇಟ್ಟರೂ ಕೆಡೋದಿಲ್ಲ. ಆರು ತಿಂಗಳಿಂದ ವರ್ಷ ಈ ಥರ ಏರ್ಟೈಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಎತ್ತಿಟ್ಕೋಬೋದು. ಸ್ವಲ್ಪ ಬೇಕಾಗುವಷ್ಟು ಚಿಕ್ಕ ಬಾಕ್ಸಲ್ಲಿ ಇಟ್ಕೊಂಡ್ರೆ ಹಾಳಾಗಲ್ಲ. ಇಲ್ಲಿ ನೋಡಿ, ಇನ್ನೂರು ಗ್ರಾಮಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದೂವರೆ ಕಪ್ಪಿದೆ ಈ ಕಪ್ಪಲ್ಲಿ. ಇದನ್ನು ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನವಾಗಿ ಹುರ್ಕೋಬೇಕು. ಇದನ್ನು ಹೈ ಫ್ಲೇಮಲ್ಲಿ ಇಡಬಾರ್ದು, ಸಿಮ್ಮಲ್ಲಿಟ್ಟೇ ನಿಧಾನವಾಗಿ ಹುರ್ಕೊಂಡು ನೋಡಿ ಈ ಥರ ರೋಸ್ಟ್ ಆಗಬೇಕು ಚೆನ್ನಾಗೆ. ಸಿಪ್ಪೆ ಬಿಡಬೇಕು ಈ ಥರ ಕೈಯಿಂದ ಈ ಥರ ಮಾಡಿದಾಗ ಸಿಪ್ಪೆ ಬಿಟ್ಕೊಂಡು ಬಂದಿದ್ದರೆ ಇದು ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ. ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಚಟ್ನಿ ಪುಡಿ ಟೇಸ್ಟು ಚೆನ್ನಾಗಿ ಬರುತ್ತೆ. ಅದರದ್ದು ಎಲ್ಲ ಸಿಪ್ಪೆ ತೆಕ್ಕೊಂಡು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದು ತುಂಬ ಕಡಿಮೆನೂ ಹುರಿಬಾರ್ದು, ನೀಟಾಗಿ ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ ಒಂದು ಕಪ್ಪಷ್ಟು ಹುರ್ಗಡ್ಲೆ, ಹುರ್ಗಡ್ಲೆ ಅರ್ಧ ಕಪ್ಪಷ್ಟಿದೆ. ಒಣ ಕೊಬ್ಬರಿ ನೂರು ಗ್ರಾಮು ಅಷ್ಟಿದೆ. ಇನ್ನೂರು ಗ್ರಾಮು ಶೇಂಗಾ ಚಟ್ನಿ, ಶೇಂಗಾ ಬೀಜ ಇದೆ. ಮತ್ತು ಕಲ್ಲುಪ್ಪು, ಬೆಳ್ಳುಳ್ಳಿ, ಬೆಲ್ಲ, ಮತ್ತು ಇದು ಖಾರದ ಪುಡಿ ಸುಮಾರು ಮೂರು ಸ್ಪೂನಷ್ಟಿದೆ ಇದು ಖಾರದ ಪುಡಿ. ಇದನ್ನೆಲ್ಲವನ್ನು ಮಿಕ್ಸಿಲಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಫಸ್ಟು ಇದಕ್ಕೆ ಒಂದು ಜಾರುಗೆ ಒಣ ಕೊಬ್ಬರಿ ಹಾಕ್ಕೊಂಡು ಇದಕ್ಕೇ ಖಾರದ ಪುಡಿ ಹಾಕ್ಕೊಂಡು ನಾನು ನೈಸಾಗಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಇದು ಒಣ ಕೊಬ್ಬರಿ ಬೇಗ ಪೌಡ್ರ್ ಹಾಕಲ್ಲ, ಹಾಗಾಗಿ ಖಾರ ಖಾರದ ಪುಡಿ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ ಕೊಬ್ಬರಿಗೇನೆ, ಅದಕ್ಕೆ ಹಾಕಿದ್ದೀನಿ. ಇಲ್ಲಿ ಒಂದು ಪ್ಲೇಟಿಗೆ ಅದನ್ನು ರುಬ್ಬಿರೋದನ್ನು ಹಾಕ್ಕೊಂಡು ಇನ್ನೂರು ಗ್ರಾಮ್ ಕಡಲೆ ಬೀಜ, ನೂರು ಗ್ರಾಮ್ ಹುರ್ಗಡ್ಲೆ, ಉಪ್ಪು, ಹುಣಸೆ ಹಣ್ಣು, ಬೆಲ್ಲ. ಹುಣಸೆ ಹಣ್ಣನ್ನ ಸ್ವಲ್ಪ ಹುರ್ಕೊಂಡಿದ್ದೀನಿ ನಾನು ಇಲ್ಲಿ ಹೆಂಚಲ್ಲಿ ಕೆಡಬಾರ್ದು ಅಂತ. ಬೆಲ್ಲ ಮತ್ತು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಆಪ್ಷನಲ್ಲು, ನಿಮಗಿಷ್ಟ ಆದರೆ ಹಾಕ್ಕೋಬೋದು, ಹಾಕಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇವೆಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕೊಬ್ಬರಿ ಹಚ್ಚಿರೋದ್ರಿಂದ ಈ ಥರ ಮಾಡ್ತಾಯಿದ್ದೀನಿ. ತುರ್ಕೊಂಡ್ರೆ ಅದ್ರ ಜೊತೆನೇ ಎಲ್ಲ ಮಿಕ್ಸ್ ಮಾಡ್ಕೊಬಿಡ್ಬೋದು. ಇವೆಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಮತ್ತೆ ಅದೇ ಜಾರಿಗೆ ಹಾಕ್ಕೊಂಡು ಎರಡು ಪೋರ್ಷನಲ್ಲಿ ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಇದು ಇಷ್ಟು ಒಂದೇ ಜಾರಿಗೆ ಆಗಲ್ಲ, ಎರಡು ಪೋರ್ಷನಲ್ಲಿ ಹಾಕ್ಕೊಂಡು ನೈಸಾಗಿ ಪೌಡ್ರ್ ಮಾಡ್ಕೊಂಡ್ರೆ ಮಾಡಿದ್ರೆ ರೆಡಿ ಆಗುತ್ತೆ ಚಟ್ನಿ ಪುಡಿ. ಇದನ್ನು ಜಾರಿಗೆ ಹಾಕ್ಕೋತಾ ಇದ್ದೀನಿ ಇಲ್ಲಿ. ತುಂಬ ನೈಸಾಗಿ ಮಾಡಬಾರ್ದು ಇದು ಪೌಡ್ರನ್ನ, ಸ್ವಲ್ಪ ರಫ್ ಆಗಿರಬೇಕು. ಸ್ವಲ್ಪ ರಫ್ ಆಗಿದರೆ ಅದು ಟೇಸ್ಟು. ನೋಡಿ, ಈ ಥರ ತುಂಬ ನೈಸ್ ಮಾಡಬಾರ್ದು, ಸ್ವಲ್ಪ ರಫ್ ರಫ್ ಆಗಿ ಇದೆ ಇದು. ರವೆ ಅಷ್ಟು ಕನ್ಸಿಸ್ಟೆನ್ಸಿಲಿ ಇದೆ.
ಈಗ ಈ ಚಟ್ನಿ ಪುಡಿನ ತೆಕ್ಕೊಳ್ಳೋಣ ಒಂದು ಪ್ಲೇಟಿಗೆ. ಫಸ್ಟ್ ಹಾಕಿದ್ದೆ, ಮತ್ತು ನೆಕ್ಸ್ಟು ಇನ್ನೊಂದು ರೌಂಡ್ ಹಾಕ್ಕೊಂಡು ನೈಸಾಗಿ ಪೌಡ್ರು ಮಾಡಿಕೊಂಡು ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡ್ತೀನಿ. ನೋಡಿ, ನೆಕ್ಸ್ಟು ರೌಂಡು ಆಗೋಯ್ತು. ಇದನ್ನೆಲ್ಲವೂ ಹಾಕ್ಕೊಂಡು ಒಂದು ಸಾರಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀಟಾಗಿ ಮಿಕ್ಸ್ ಆಗುತ್ತೆ. ಹಾಗಿಲ್ಲ ಅಂದರೆ ಜಾರಿಗೆ ಹಾಕ್ಕೊಂಡು ಇನ್ನೊಂದು ಸರಿ ಎಲ್ಲವನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮತ್ತೆ ರೌಂಡ್ ಮಾಡ್ಕೋಬೋದು. ಇದನ್ನು ಒಂದು ಚಿಕ್ಕ ಬಾಕ್ಸಲ್ಲಿ ಎತ್ತಿಟ್ಕೊಂಡು ಮಿಕ್ಕಿರೋದೆಲ್ಲ ಒಂದು ದೊಡ್ಡ ಬಾಕ್ಸಲ್ಲಿ ಇಟ್ಟು ಏರ್ ಟೈಟ್ ಬಾಕ್ಸಲ್ಲಿ ಮುಚ್ಚಿಟ್ಟು ಇಟ್ಕೊಂಡ್ರೆ ಆರು ತಿಂಗಳಿಂದ ವರ್ಷದವರೆಗೂ ಇರುತ್ತೆ, ಕೆಟ್ಟೋಗೋದಿಲ್ಲ, ಟೇಸ್ಟು ಹಾಗೇ ಇರುತ್ತೆ. ಈ ಥರ ಒಂದು ಸರಿ ಟ್ರೈ ಮಾಡಿ. ತುಂಬ ಥರ ಮಾಡ್ತಾರೆ ಚಟ್ನಿ ಪುಡಿ. ಇದು ಶೇಂಗಾ ಚಟ್ನಿ ಪುಡಿ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಡೈಲಿ ಒಂದು ವಿಡಿಯೋ ಹಾಕ್ತಾಯಿರ್ತೀನಿ, ತಪ್ಪದೆ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಬಿಸಿ ಬಿಸಿ ಅನ್ನ ಜೊತೆ ಇದನ್ನು ಬಡಿಸ್ಕೊಂಡು ತಿನ್ನೋಣ. ಒಂದು ಎರಡು ಸ್ಪೂನಷ್ಟು ಈ ಪೌಡ್ರ್ ಹಾಕ್ಕೊಂಡು ಅದ್ರ ಮೇಲೆ ತುಪ್ಪ ಅಥವಾ ಮೊಸರು ಯಾವುದಾದ್ರೂ ಹಾಕ್ಕೋಬೋದು. ತುಪ್ಪ ಜೊತೆನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಉಪ್ಪು, ಹುಳಿ, ಖಾರ, ಈ ಬೆಲ್ಲ ಹಾಕಿರೋದ್ರಿಂದ ಎಲ್ಲನೂ ಬ್ಯಾಲೆನ್ಸ್ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಆಗುತ್ತೆ ಇದು. ನೋಡಿ, ಈ ಥರ ಕಲಿಸ್ಕೊಂಡು ಟೇಸ್ಟ್ ಮಾಡೋಣ. ತುಂಬಾ ಟೇಸ್ಟಿಯಾದಂಥ ಮಕ್ಕಳ ಲಂಚ್ ಬಾಕ್ಸಿಗೂ ಅರ್ಜೆಂಟು ಸಾರು ಏನು ಇಲ್ಲದೇ ಇರೋ ಟೈಮಲ್ಲಿ ಇದನ್ನು ಬಳಸ್ಕೋಬೋದು. ತುಂಬಾ ಟೇಸ್ಟಿಯಾದಂಥ ಚಟ್ನಿ ಪುಡಿ ಮಾಡೋ ರೆಸಿಪಿ.